Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ನುಗ್ಗೆ ಸೊಪ್ಪಿದ್ದು ಪಪ್ಪು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಮಗೆ ಆರೋಗ್ಯಕ್ಕೆ ದೃಷ್ಟಿಯಿಂದ ಅಂತೂ ತುಂಬ ಒಳ್ಳೆಯದು. ಹಿರಿಯರು ಹೇಳ್ತಾರೆ ಫ್ರೆಂಡ್ಸ್, ಹೋದ ಕಣ್ಣು ವಾಪಸ್ ಬರುತ್ತಂತೆ ನುಗ್ಗೆ ಸೊಪ್ಪು ನಾವು ಡೈಲಿ ತಿಂತಾಯಿದ್ರೆ. ಹಾಗೆ ಸಕ್ಕರೆ ಕಾಯಿಲೆಗೆ ಸಹ ಒಳ್ಳೆಯದು ಫ್ರೆಂಡ್ಸ್, BP ಇದ್ದವ್ರಿಗೂ ಒಳ್ಳೆಯದು, ಹೃದಯದ ಕಾಯಿಲೆಗೂ ಸಹ ಒಳ್ಳೆಯದು ಫ್ರೆಂಡ್ಸ್, ಮಲಬದ್ಧತೆ ನಿವಾರಣೆಗೆ ಮತ್ತೂ ಒಳ್ಳೆಯದು friends. Vitamin A, calcium, potassium, ಕಬ್ಬಿಣ ಅದೆಲ್ಲ ರಿಚ್ ಫ್ರೆಂಡ್ಸ್ ಇದರಲ್ಲಿ. ಕೂದಲಿಗೆ ಸಹ ನಮಗೆ ತುಂಬ ಒಳ್ಳೆಯದು, ಕೂದಲು ಉದುರು ಸಹ ನಿಲ್ಲುತ್ತೆ ಫ್ರೆಂಡ್ಸ್. ರಕ್ತಹೀನತೆಗೆ, ಸಂಧಿವಾತಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್ ಈ ನುಗ್ಗೆ ಸೊಪ್ಪು. ಅದಕ್ಕೆ ಎಲ್ಲರೂ ಇಲ್ಲೆಲ್ಲ ಹೆಚ್ಚು ಯೂಸ್ ಮಾಡೋದಿಲ್ಲ. ನುಗ್ಗೆ ಪೌಡ್ರು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿತಾರೆ. ಮತ್ತು ಅಡುಗೆಗೆ ಸಹ ಫ್ರೆಂಡ್ಸ್ ಈ ನುಗ್ಗೆ ಸೊಪ್ಪಿನ ಪುಡಿ ಒಂಚೂರು 1 ಟೀ ಸ್ಪೂನ್ ಹಾಕಿದ್ರೆ ಸಾಕು, ನಮ್ಮ ದೇಹಕ್ಕೆಲ್ಲ ಸಿಕ್ಕುತ್ತಂತೆ ಫ್ರೆಂಡ್ಸ್. ಅದಕ್ಕೆ ನುಗ್ಗೆ ಪುಡಿ ಎಲ್ಲ ಮಾಡಿ ಇಟ್ಕೊಂಡು ಎಲ್ಲದಕ್ಕೂ ಅಡುಗೆಗೆ ಪಲ್ಯಕ್ಕೆ ಮಾಡುವಾಗ ಸಹ ಹಾಕಿಬಿಟ್ರೆ ಟೇಸ್ಟ್ ಏನು ಹಾಳಾತಿಲ್ಲ ಫ್ರೆಂಡ್ಸ್. ಹಾಗೆ ಎಲ್ಲರೂ ಇದನ್ನು ಯೂಸ್ ಮಾಡ್ತಾರೆ. ನುಗ್ಗೆ ಸೊಪ್ಪು ಡೈಲಿ ಯೂಸ್ ಮಾಡೋರು ಇದ್ದಾರೆ ಫ್ರೆಂಡ್ಸ್. ಈಗ ಪೌಡರ್ ತಗೊಂಡು ಪ್ಯಾಕೆಟಲ್ಲಿ ಸಿಕ್ಕುತ್ತಲ್ಲ, ತೆಗೆದಿಟ್ಕೊಂಡು ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾರೆ. ಹಾಗೆ ಈಗ ಇದರದ್ದೊಂದು ಪಪ್ಪು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಎಣ್ಣೆ ಹಾಕಂತ ಇದ್ದೆ ಬಾಣಲಿಗೆ. ಒಂದು 20-25ರಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ. ಬೆಳ್ಳುಳ್ಳಿ ತಿಂದಷ್ಟು ಒಳ್ಳೇದು ಫ್ರೆಂಡ್ಸ್, ನಮಗೆ ಕೊಲೆಸ್ಟ್ರಾಲಿಗೆ ಒಳ್ಳೆಯದು. ಬೆಳ್ಳುಳ್ಳಿದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಆದಷ್ಟು ನಾವು ದಿನಾ ಬೆಳ್ಳುಳ್ಳಿ ಸೇವನೆ ಮಾಡ್ತಾಯಿದ್ರೆ ಸುಮಾರು ನಮ್ಮ ಆರೋಗ್ಯ ಸುಧಾರಿಸುತ್ತೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಸಾಸಿವೆ ಹಾಕೊಂಬ ನೋಡಿ ಫ್ರೆಂಡ್ಸ್, ಈ ನುಗ್ಗೆ ಸೊಪ್ಪು ಹಾಕ್ಯಂತ ಇದ್ದೆ. ನೀರು ಹಾಕೊಂಬ ಫ್ರೆಂಡ್ಸ್. ಇದನ್ನು ಹೀಗೆ ಮುಚ್ಕೊಂಡು ಬಿಡುವ, ಒಂದು ಸ್ವಲ್ಪ ಹೊತ್ತು ಬೇಯಲಿ, ಒಂದು 10 ನಿಮಿಷ. ನೋಡಿ ಫ್ರೆಂಡ್ಸ್, ಬೆಂತ ನೋಡುವ. ಅರಿಶಿನ ಹಾಕೊಂಬ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಬೌಲು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ, ಇದನ್ನು ಹಾಕಂತೆ. ಪಪ್ಪು ಅಂದರೆ ಅದೇ ಫ್ರೆಂಡ್ಸ್, ಬೇಳೆ. ಆಗಿದೆ. ಒಂದೆರಡು ಹಸಿಮೆಣಸು ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಕತ್ತರಿಸಿದ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಆಫ್ ಮಾಡುವ. ನೋಡಿ, ನಿಂಬೆಹಣ್ಣು ಹಾಕೊಂಬ. ಫ್ರೆಂಡ್ಸ್, ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬ. ಈ ಬಿಸಿಲಿಗಂತೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಇಂಥ ಸೊಪ್ಪು ನಮ್ಮ ಹೊಟ್ಟೆಗೆ ಹೋದರೆ ಅಷ್ಟು ರುಚಿಯಾಗುತ್ತೆ, ಅಷ್ಟು ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಹೀಗೆ ಹಾಕೊಂಬ, ಹೀಗೆ ತುಪ್ಪ ಹಾಕೊಂಬ ಒಂದು ಚಮಚ. ಫ್ರೆಂಡ್ಸ್ ನೋಡಿ, ಅಷ್ಟು ಹೈ ಕ್ಲಾಸ್. ಮಕ್ಕಳಿಗಂತೂ ಅಷ್ಟು ಒಳ್ಳೇದು ಫ್ರೆಂಡ್ಸ್ ಇದು ಆರೋಗ್ಯಕ್ಕೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.